ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಹಾಗಾಗಿ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ನಾನು ಯಾವಾಗಲೂ ಕೆಲಸ ಎಲ್ಲ ಮುಗಿಸಿದಾದಮೇಲೆ ತಿಂಡಿ ಎಲ್ಲ ಮಾಡಿ ಅವ್ರನ್ನೆಲ್ಲ ಸ್ಕೂಲ್ಗೆ ಮತ್ತು ಆಫೀಸ್ಗೆಲ್ಲ ಕಳಿಸಿದ ಆದಮೇಲೆ ಸ್ನಾನ ಮಾಡಿಕೊಂಡು ಪೂಜೆನ ಮಾಡ್ತೀನಿ. ಅದಕ್ಕೂ ಮೊದಲು ಟೈಮ್ ಸಾಕಾಗಲ್ಲ. ಆದರೆ ಇವತ್ತು ಸ್ವಲ್ಪ ಬೇಗ ಎದ್ದಿದ್ನಲ್ಲ, ಹಾಗಾಗಿ ಇನ್ನೂ ತುಂಬ ಟೈಮ್ ಇತ್ತು ತಿಂಡಿ ಮಾಡೋಕ್ಕೆ. ಹಾಗಾಗಿ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಆಮೇಲೆ ಇವತ್ತು ತಿಂಡಿಗೆ ತುಂಬ ಸಿಂಪಲ್ಲಾಗಿ ಬೆಳ್ಳುಳ್ಳಿ ಚಿತ್ರಾನ್ನನ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಬೆಳ್ಳುಳ್ಳಿ ಚಿತ್ರಾನ್ನ ವಿತಿನ್ ಒಂದು 10 ನಿಮಿಷದಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ ಬೇಗನೆ. ಸೊ ಹಾಗಾಗಿ ಜಾಸ್ತಿ ಪ್ರಿಪ್ರೇಷನ್ ಅಂತ ಏನಿರೋದಿಲ್ಲ. ಸೊ ಹಾಗಾಗಿ ಪೂಜೆ ಮಾಡಿಬಿಟ್ಟೆ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಸ್ನಾನ ಎಲ್ಲ ಮುಗಿಸಿದಾದಮೇಲೆ ಪೂಜೆನ ಮುಗಿಸ್ಕೊಂಡೆ ನಾನು. ಸಿಂಪಲ್ಲಾಗಿ ತಿಂಡಿ ಇದ್ದಿದ್ದರಿಂದ ಬೇಗ ಪೂಜೆ ಮುಗಿಸ್ಕೊಳ್ಳೋಕ್ಕೆ ಈಸಿ ಆಯಿತು. ಏನಾದರೂ ಪಲಾವು, ರೊಟ್ಟಿ, ಚಪಾತಿ ಈ ಥರ ಮಾಡ್ತೀವಿ ಅಂತ ಅಂದಾಗ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗೋದಿಲ್ಲ. ಸೊ ಇವತ್ತು ತಿಂಡಿ ಸಿಂಪಲಾಗಿ ಇದ್ದಿದ್ದರಿಂದ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ.
ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇವಾಗ ಸಿಂಪಲಾಗಿ ಬೆಳ್ಳುಳ್ಳಿ ಚಿತ್ರಾನ್ನನ ಮಾಡೋಣ ಅಂತ ಬಂದಿದ್ದೀನಿ. ಈ ಚಿತ್ರಾನ್ನ ಮಾಡೋದು ತುಂಬಾ ಈಸಿ, ತುಂಬ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿನ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಈ ಚಿತ್ರಾನ್ನಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಯುತ್ತೆ, ಯಾಕೆಂದರೆ ನಾವು ಬೇರೆ ಏನೂ ಹಾಕಲ್ವಲ್ಲ. ಸೊ ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆ ಬೀಜ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಅನ್ನನ ಮಿಕ್ಸ್ ಮಾಡಿದ್ರೆ ಸಕ್ಕತ್ತಾಗಿ ಟೇಸ್ಟಿಯಾಗಿರುವಂತಹ ಬೆಳ್ಳುಳ್ಳಿ ಚಿತ್ರಾನ್ನ ರೆಡಿ ಆಗುತ್ತೆ. ಕ್ಯಾರೆಟ್ ಆಪ್ಷನಲ್, ನಿಮಗೆ ಇಷ್ಟ ಇದ್ದರೆ ಹಾಕೋಬೋದು. ಸ್ವಲ್ಪ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕಿದ್ದೀನಿ. ಇದನ್ನು ನೀವು ರಾತ್ರಿ ಅನ್ನ ಮಿಕ್ಕಿರೋ ಅನ್ನಕ್ಕೆ ಕೂಡ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ತಿಂಡಿಗೆ ಬಿಸಿ ಅನ್ನ ಮಾಡ್ಕೋತೀನಿ ಅಂದರೆ ಹಾಗೂ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಯಾವ ಥರ ಕಂಫರ್ಟೇಬಲ್ ಆಗುತ್ತೋ ಆ ಥರ ನೀವು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ಯಾವಾಗಲಾದರೂ ಟೈಮ್ ಇಲ್ಲ ಅಂದಾಗ ಅಥವಾ ಬ್ಯಾಚುಲರ್ಸ್ ಇದ್ದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮನೇಲಿ ಏನು ತರಕಾರಿಗಳಿಲ್ಲ, ಏನು ತಿಂಡಿ ಮಾಡೋದು ಅಂದರೆ ಈ ಚಿತ್ರಾನ್ನ ಒಂದು ಬೆಸ್ಟ್ ಚಿತ್ರಾನ್ನ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಸಬ್ಸಿಗೆ ಸೊಪ್ಪಿದ್ದರೆ ಅದನ್ನು ಕೂಡ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ತಿಂಡಿ ಎಲ್ಲ ಮಾಡಿಟ್ಟಿದ್ದಾದಮೇಲೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಆಫೀಸಿಗೆ ಕಳಿಸಿ ಇನ್ನೂ ತುಂಬ ಟೈಮ್ ಇತ್ತು. ಸೊ ಹಾಗಾಗಿ ತುಂಬ ದಿನದಿಂದ ಬೆಟ್ಟದ ನಲ್ಲಿಕಾಯ್ದು ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆ ಟೈಮೇ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಇವತ್ತು ಬೆಟ್ಟದ ನಲ್ಲಿಕಾಯಿನ ತರಿಸಿದ್ದೆ. ಬೆಟ್ಟದ ನಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ. ಈ ಉಪ್ಪಿನಕಾಯಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಹೊರಗಡೆಯಿಂದ ದುಡ್ಡು ಕೊಟ್ಟೆ ತರಿಸ್ತಾ ಇದ್ದೆ ನಮಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ. ಬಟ್ ಈ ಸಲ ಒಂದು ಸಲ ನಾನೇ ಟ್ರೈ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ ಮಾಡಿದ್ದೆ. ನಿಜವಾಗ್ಲೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಆರಾಮ್ಸೆ ಮನೇಲಿ ಮಾಡ್ಕೋಬೋದು. ನಾವು ಹೊರಗಡೆಯಿಂದ ಅಷ್ಟೊಂದು ದುಡ್ಡು ಕೊಟ್ಟು ತರಿಸೋ ಬದಲು ಮನೇಲಿ ಆರಾಮಾಗಿ ಈಸಿಯಾಗಿ ಮಾಡ್ಕೋಬಹುದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಬೆಟ್ಟದ ನಲ್ಲಿಕಾಯಿನೆಲ್ಲ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಒಂದು ಬೌಲಿಗೆ ಎತ್ತಿಟ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ನಾವು ಉಪ್ಪಿನಕಾಯಿ ಹಾಕಬೇಕಾದ್ರೆ ಯಾವುದೇ ಥರ ಉಪ್ಪಿನಕಾಯಿ ಹಾಕಬೇಕಾದ್ರೂ ಅದರಲ್ಲಿ ಒಂದೇ ಒಂದು ಚೂರು ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ತುಂಬ ದಿನ ಇಡೋಕ್ಕಾಗೋದಿಲ್ಲ, ಬೇಗನೆ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾವು ತಂದ ತಕ್ಷಣ ಅದನ್ನು ನೀಟಾಗಿ ವಾಶ್ ಮಾಡಿ ನೀಟಾಗಿ ಒಂದು ಒಣ ಬಟ್ಟೆಯಲ್ಲಿ ಒರೆಸಿ ಆನಂತರ ನಾವು ಉಪ್ಪಿನಕಾಯಿ ಹಾಕೋದ್ರಿಂದ ತುಂಬ ದಿನ ಇಡ್ಬೋದು. ಈ ಬೆಟ್ಟದ ನಲ್ಲಿಕಾಯಿ ಅಂತೂ ನಾನು ಮಾಡ್ತಿರೋ ರೀತಿಲಿ ಮಾಡಿದ್ರೆ 100% ಒಂದು ವರ್ಷದವರೆಗೂ ಆರಾಮ್ಸೆ ಇಡ್ಬೋದು. ನೆಕ್ಸ್ಟ್ ನಲ್ಲಿಕಾಯಿ ಸೀಸನ್ ಬರೋವರೆಗೂ ಆರಾಮ್ಸೆ ಎತ್ತಿಟ್ಕೋಬೋದು. ನಾನಿವಾಗ ನಲ್ಲಿಕಾಯಿನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಒಣ ಬಟ್ಟೆ ಮೇಲೆ ಅದನ್ನು ಹಾರಾಕೊಂಡು ಇನ್ನೊಂದು ಒಣ ಬಟ್ಟೆ ತೊಗೊಂಡು ಅದನ್ನು ನೀಟಾಗಿ ರಬ್ ಮಾಡ್ಕೋತಾ ಇದ್ದೀನಿ. ಒಂದೇ ಒಂಚೂರು ನೀರಿನ ಅಂಶ ಇದ್ರೂ ಉಪ್ಪಿನಕಾಯಿ ಬೇಗನೆ ಹಾಳಾಗತ್ತೆ. ಸೊ ಹಾಗಾಗಿ ಈ ಪ್ರೊಸೆಸ್ನ ತುಂಬ ನೀಟಾಗಿ ತುಂಬ ತಾಳ್ಮೆಯಿಂದ ಮಾಡಬೇಕು. ನಲ್ಲಿಕಾಯಿನೆಲ್ಲ ಚೆನ್ನಾಗಿ ಒರೆಸ್ಕೊಂಡಿದ್ದು ಆದಮೇಲೆ ನಾವು ಅದನ್ನು ಕಟ್ ಮಾಡ್ಕೋಬೇಕು. ನೀವು ಉಂಡೆ ಥರನಾದರೂ ಹಾಕ್ಬೋದು. ಅಂದರೆ ನೀವು ಚಿಕ್ಕ ಚಿಕ್ಕ ನಲ್ಲಿಕಾಯಿನ ಕಟ್ ಮಾಡದೆ ಹಾಗೆ ಫುಲ್ ಉಂಡೆ ಉಂಡೆ ಹಾಕ್ತಿರಲ್ಲ, ಅದೇ ಥರ ಇದನ್ನು ಕೂಡ ಹಾಕ್ಬೋದು. ಆದರೆ ಆಗ ಹಾಕಿದ್ರೆ ಕಳಿಯೋಕ್ಕೆ ತುಂಬ ದಿನ ಬೇಕಾಗತ್ತೆ. ಸೊ ಹಾಗಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಬೇಗನೂ ಕಳಿಯುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕೆ ಕೂಡ. ಒಂದೊಂದು ಇಡೀ ನಲ್ಲಿಕಾಯಿನ ದಪ್ಪ ಇರೋದ್ರಿಂದ ತಿನ್ನೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಈ ಥರ ಕಟ್ ಮಾಡಿ ಹಾಕೊಂಡ್ರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಟ್ ಮಾಡಬೇಕಾದ್ರೆ ಸ್ವಲ್ಪ ರಿಸ್ಕಿ ಅಂತ ಅನಿಸುತ್ತೆ, ಕಷ್ಟ ಅನಿಸುತ್ತೆ. ಬಟ್ ನೀವು ಒಂದು ಎರಡು ನಲ್ಲಿಕಾಯಿನ ಕಟ್ ಮಾಡೋಷ್ಟರಲ್ಲೇ ಗೊತ್ತಾಗುತ್ತೆ ಯಾವ ಥರ ಕಟ್ ಮಾಡಬೇಕು ಅಂತ. ತುಂಬಾ ಈಸಿಯಾಗಿ ಕಟ್ ಮಾಡ್ಬೋದು. ನನಗೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಅನ್ನಿಸ್ತು, ಬಟ್ ಆಮೇಲೆ ಒಂದು ಎರಡು ಮೂರು ಕಟ್ ಮಾಡಿದ ತಕ್ಷಣ ಹೇಗೆ ಕಟ್ ಮಾಡಬೇಕು ಅನ್ನೋ ನ್ಯಾಕ್ ಗೊತ್ತಾಗತ್ತೆ. ಸೊ ಹಾಗಾಗಿ ನಾವು ಈಸಿಯಾಗಿ ಕಟ್ ಮಾಡ್ಕೋಬೋದು. ಈ ನಲ್ಲಿಕಾಯಲ್ಲಿ ನಾವು ಅದರಲ್ಲಿ ಗೆರೆಗಳಿರುತ್ತಲ್ವ, ಸೊ ಅದ್ರ ಮೇಲೆ ಆರಾಮ್ಸೆ ಕಟ್ ಮಾಡಿಕೊಂಡು ಅದರ ಒಳಗಿರೋ ಬೀಜನ ಎತ್ಕೋಬೋದು ಆರಾಮಾಗಿ. ನಾನು ಇದೇ ಥರ ಎಲ್ಲ ನಲ್ಲಿಕಾಯಿನೂ ಬೀಜ ತೆಗೆದ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಲ್ಲ ನಲ್ಲಿಕಾಯಿನೂ ಈ ಥರ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ಅದಕ್ಕೆ ನಾನು ಒಂದು ಪ್ಲಾಸ್ಟಿಕ್ ಡಬ್ಬನ ತೊಗೊಂಡು ಅದ್ರ ಮೇಲೆ ಕೆಳಗಡೆ ನಲ್ಲಿಕಾಯಿನ ಹಾಕ್ಬಿಟ್ಟು ಒಂದು ಲೇಯರ್ ಉಪ್ಪು ಹಾಕಿ ಮತ್ತು ನಲ್ಲಿಕಾಯಿ ಹಾಕಿ ಉಪ್ಪು ಹಾಕಿ ಈ ಥರ ಒಂದು 3 ಲೇಯರ್ನ ಮಾಡ್ಕೋತಾ ಇದ್ದೀನಿ. ನಾವು ಉಪ್ಪನ್ನ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ನಲ್ಲಿಕಾಯಿ ಕಳಿಯೋಕೆ ಈಸಿ ಆಗುತ್ತೆ, ಬೇಗನೆ ಸಾಫ್ಟ್ ಆಗುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಬರುತ್ತೆ. ಸಾರಿ, ನನ್ನ ಹತ್ರ ಯಾವುದೇ ಥರ ಗಾಜಿನ ಬಾಟ್ಲಿ ಆಗಲಿ ಅಥವಾ ಪಿಂಗಾಣಿ ಡಬ್ಬಗಳು ಇರಲಿಲ್ಲ. ಸೊ ಹಾಗಾಗಿ ನಾನು ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ ಪಿಂಗಾಣಿ ಡಬ್ಬ ಅಥವಾ ಗಾಜಿನ ಡಬ್ಬನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ತರಕ್ಕೆ ಹೇಳಿದ್ದೀನಿ, ಅವ್ರಿಗಿನ್ನ ಟೈಮ್ ಸಿಕ್ಕಿಲ್ಲ ಅಂತ ತಂದಿಲ್ಲ. ಸೊ ಬರೀ ಉಪ್ಪಲ್ಲಿ ನೆನೆ ಹಾಕೋದ್ರಿಂದ ನಾನು ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ನೆನೆ ಹಾಕೋತಾ ಇದ್ದೀನಿ. ನಾನು ಉಪ್ಪಿನಕಾಯಿ ಹಾಕೋಷ್ಟರಲ್ಲಿ ಪಿಂಗಾಣಿ ಡಬ್ಬನ ತರಿಸ್ಕೊಂಡು ಅದರಲ್ಲಿ ಉಪ್ಪಿನಕಾಯಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇದನ್ನು ಸದ್ಯಕ್ಕೆ ಉಪ್ಪಲ್ಲಿ ಮಾತ್ರ ನೆನೆ ಹಾಕ್ತಿರೋದ್ರಿಂದ ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕ್ತಾಯಿದ್ದೀನಿ. ಈ ಥರ 3 ಲೇಯರ್ ಮಾಡಿಕೊಂಡು ನಾವು ಅದಕ್ಕೆ ಉಪ್ಪನ್ನ ಹಾಕ್ಬಿಟ್ಟು ಟೈಟಾಗಿ ಗಾಳಿ ಆಡದಿರೋ ಥರ ಮುಚ್ಚಿ ಎತ್ತಿಡಬೇಕು. ಈ ಥರ ಎತ್ತಿಡೋದ್ರಿಂದ ಇದರಲ್ಲೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನಾವು ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕಿದ್ರೆ ಅದು ಬೇಗನೆ ಹಾಳಾಗತ್ತೆ. ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದು ಆದಮೇಲೆ ನನಗೆ ಸ್ವಲ್ಪ ಸ್ಟಿಚಿಂಗ್ದು ಕೆಲಸ ಇತ್ತು. ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕಿತ್ತು ಕಸ್ಟಮರ್ದು. ಸೊ ಹಾಗಾಗಿ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಬಂದಿದ್ದೀನಿ. ಬ್ಲೌಸ್ ಡಿಸೈನ್ ಹೇಗಿದೆ ಎಲ್ಲದನ್ನು ನಿಮ್ಮ ಜೊತೆ ತೋರಿಸ್ತೀನಿ. ನನಗಂತೂ ಈ ಡಿಸೈನ್ ತುಂಬ ಇಷ್ಟ ಆಯಿತು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ನಾವು ಯಾವುದನ್ನೇ ಆಗಲಿ ಹೊಸ ಹೊಸದಾಗಿ ಟ್ರೈ ಮಾಡಿದಾಗಲೇ ಗೊತ್ತಾಗುತ್ತೆ ನಮಗೆ ಬರುತ್ತಾ ಇಲ್ವಾ ಅಂತ. ನಾನು ಡಿಸೈನ್ನ ಒಪ್ಕೋಬೇಕಾದ್ರೂ ಇದು ನನಗೆ ಬರುತ್ತಾ ಇಲ್ವಾ ಅನ್ನೋ ಡೌಟಲ್ಲೇ ಒಪ್ಕೊಂಡಿದ್ದೆ. ಒಂದು ಸಲ ಟ್ರೈ ಮಾಡಿ ನೋಡೋಣ, ಅಂತ ಅನ್ನೋ ರೀಸನ್ಗೆ ಒಪ್ಕೊಂಡಿದ್ದೆ. ಬಟ್ ತುಂಬಾ ಚೆನ್ನಾಗಿ ಬಂತು, ತುಂಬಾ ಖುಷಿ ಆಯಿತು. ಅದನ್ನು ಹೊಲ್ಕೊಟ್ಟಾದಮೇಲೆ ಕಸ್ಟಮರ್ಸಿಗೂ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಪಟ್ಟರು. ನಾವು ಯಾವುದನ್ನೇ ಆಗಲಿ ಹೊಸ ಹೊಸದಾಗಿ ಟ್ರೈ ಮಾಡಿದಾಗಲೇ ನಮಗೆ ನಮ್ಮ ಕೇಪಬಿಲಿಟಿ ಏನಂತ ಗೊತ್ತಾಗತ್ತೆ. ಇಲ್ಲ ನನಗೆ ಬರಲ್ಲ, ನನಗೆ ಆಗೋದಿಲ್ಲ, ನಾನು ಮಾಡೋದಿಲ್ಲ ಅಂತ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಯಾವುದೂ ಆಗಲ್ಲ. ಒಂದು ಸಲ ಹಾಳಾಗ್ಬೋದು, ಎರಡು ಸಲ ಹಾಳಾಗ್ಬೋದು, ಬಟ್ ಖಂಡಿತವಾಗ್ಲೂ ನಿರಂತರ ಪ್ರಯತ್ನ ಇದ್ದರೆ ನಾವು ಅದರಲ್ಲಿ ಯಶಸ್ಸು ಸಾಧಿಸ್ಬೋದು ಅನ್ನೋದು ನನ್ನ ನಂಬಿಕೆ. ಸೊ ಈ ಡಿಸೈನ್ಸ್ ಯಾವುದನ್ನು ನಾನು ಬೋಟಿಕಲ್ಲಾಗಲಿ ಅಥವಾ ಯಾವುದೇ ಟ್ರೈನಿಂಗಲ್ಲಾಗಲಿ ನಿಜವಾಗ್ಲೂ ಹೋಗಿ ಕಲ್ತಿದ್ದಲ್ಲ. ನಾನು ಫಸ್ಟ್ ಕಲ್ತಿದ್ದು normal round and box neck ಎರಡೇ ಕಲ್ತಿದ್ದು. ಬಟ್ ಹೊಲಿತಾ ಹೊಲಿತಾ ಕಸ್ಟಮರ್ಸ್ ಜಾಸ್ತಿ ಆಗ್ತಾ ಆಗ್ತಾ ಹೀಗೆ ಹೊಲಿಬೇಕು, ಹಾಗೆ ಹೊಲಿಬೇಕು ಅಂತ ಅವ್ರದ್ದು ರಿಕ್ವೈರ್ಮೆಂಟ್ ಜಾಸ್ತಿ ಆದಮೇಲೆ ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ರೀಸನಲ್ಲಿ ಟ್ರೈ ಮಾಡ್ತಾ ಹೋದೆ. ನಮಗೆ ಒಂದು ಬ್ಲೌಸ್ನ ನೀಟಾಗಿ ಹೊಲಿಯೋಕ್ಕೆ ಬಂದರೆ, ಅಳತೆ ತೊಗೊಳಕ್ಕೆ ನೀಟಾಗಿ ಬಂದರೆ ಖಂಡಿತವಾಗ್ಲೂ ಯಾವ ಥರನಾದರೂ ಬ್ಲೌಸ್ನ ಹೊಲಿಬೋದು. ಒಂದು ಉದಾಹರಣೆ ಕೊಡಬೇಕು ಅಂದರೆ, ಒಂದೊಂದು ಟೈಮಲ್ಲಿ ಒಂದೊಂದು ಥರ ಟ್ರೆಂಡಿಂಗ್ ಬ್ಲೌಸ್ಗಳು ಹೊರಗಡೆ ಬರ್ತಾ ಇರುತ್ತೆ. ಆ ಎಲ್ಲ ಬ್ಲೌಸ್ಗಳನ್ನು ನೀವು ಯಾವುದೇ ಬೋಟಿಗೆ ತೊಗೊಂಡೋದ್ರೂ ಅವ್ರು ಈಸಿಯಾಗಿ ಹೊಲ್ಕೊಡ್ತಾರೆ. ಅವ್ರೇನು ಫಸ್ಟು ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿರಲ್ಲ, ಅಥವಾ ಅವರು ಸ್ಟಿಚಿಂಗ್ ಕಲಿಬೇಕಾದ್ರೆ ಅದನ್ನೆಲ್ಲ ಏನು ಕಲ್ತಿರಲ್ಲ. ಆದರೆ ಅವರು ಅದನ್ನೆಲ್ಲ ಸ್ಟಿಚ್ ಮಾಡ್ತಾರೆ. ಯಾಕಂದರೆ ಅದು ಅವ್ರ ಮೇಲಿರೋ ನಂಬಿಕೆ, ಮತ್ತು ನನಗೆ ಬ್ಲೌಸ್ನ ಕಟಿಂಗ್ ಮಾಡೋಕ್ಕೆ ಈಸಿಯಾಗಿ ಬರುತ್ತೆ, ಅದು ಏನು ಹಾಳಾದ್ರೂ ನಾನು ಅದನ್ನು ನೀಟ್ ಮಾಡ್ತೀನಿ ಅನ್ನೋ ನಂಬಿಕೆ ಅವ್ರಿಗಿರುತ್ತೆ. ಸೊ ನಾವು ಹಾಗೇ ಇಲ್ಲ ಇದನ್ನೆಲ್ಲ ಅಂದರೆ ಒಂದು ಸಲ ಅಲ್ಲ ಎರಡು ಸಲ ಬಿಚ್ಚಿಬಿಟ್ಟು ನೀಟ್ ಮಾಡೋಣ, ಸರಿ ಮಾಡೋಣ, ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ರೀಸನ್ನ ತಲೇಲಿ ಇಟ್ಕೊಂಡು ನಾವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ನಮಗೂ ಬರುತ್ತೆ. ನಮಗಿದು ಬರಲ್ಲ ಅನ್ನೋದು ಯಾವುದೂ ಇಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಟೈಮ್ನ ನಾವು ಕೊಟ್ಬಿಟ್ಟು ನಾವು ನಮ್ಮ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಯಾವುದೇ ಕೆಲಸ ಆಗಿರ್ಬೋದು, ಬ್ಲೌಸ್ ಅಂತಲೇ ಅಷ್ಟೇ ಅಲ್ಲ, ಇನ್ಕ್ಲೂಡಿಂಗ್ ಯೂಟ್ಯೂಬ್ ಕೂಡ ಆಗಿರ್ಬೋದು. ನಿಮ್ಗೆ ನೋಡ್ತಿರೋ ಹಾಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಯಾರಿಗೂ ಅದ್ರಲ್ಲಿ 1% ನಾಲೆಜ್ ಕೂಡ ಇರಲ್ಲ, ಹೇಗೆ ವೀಡಿಯೋ ಮಾಡಬೇಕು, ಏನು ಮಾಡಬೇಕು ಅಂತ. ಬಟ್ ಅದು ಮಾಡ್ತಾ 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 ತನಗೆ ತಾನಾಗೆ ಎಲ್ಲ ಬರುತ್ತಲ್ಲ, ನನಗೂ ಸೇರ್ಸೇನೆ. ಸೊ ಹಾಗಾಗಿ ಎಲ್ಲದನ್ನು ಅಷ್ಟೇ ಸ್ವಲ್ಪ ತಿಳ್ಕೊಂಡು ನೋಡಿಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಯಾವುದೂ ಕಷ್ಟ ಅಂತ ಅನಿಸಲ್ಲ. ಸ್ಟಾರ್ಟಿಂಗ್ ಕಷ್ಟ ಅನಿಸಿದ್ದು ನೆಕ್ಸ್ಟ್ ಈಸಿ ಆಗೇ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಅದೇ ಥರ ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಈ ಬ್ಲೌಸ್ ಡಿಸೈನ್ ಏನಾದರೂ ಬೇಕು ಅಂದರೆ ಹೇಳಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಈ ಥರ ಬ್ಲೌಸ್ ಏನಾದರೂ ಮತ್ತೆ ಸ್ಟಿಚಿಂಗ್ ಬಂದರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಬ್ಲೌಸ್ ಎಲ್ಲ ಮುಗಿಸಿದಾದಮೇಲೆ ನಾನು ಫಿಟ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ಫೈನಲಿ ಬ್ಲೌಸ್ ಹೇಗೆ ಬಂತು, ಡಿಸೈನ್ ಹೇಗೆ ಬಂತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಫೈನಲಿ ಬ್ಲೌಸ್ ಡಿಸೈನ್ ಹೀಗೆ ಬಂತು, ಹೇಗಿದೆ ನೋಡಿ. ನಾನು ಈ ಡಿಸೈನ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಫಸ್ಟ್ ಟೈಮ್ ಟ್ರೈ ಮಾಡಿದಾಗಲೇ ತುಂಬಾ ಚೆನ್ನಾಗಿ ಬಂತು. ಕಸ್ಟಮರ್ಸ್ ಕಡೆಯಿಂದನೂ ತುಂಬಾ ಒಳ್ಳೆ ಗುಡ್ ರೆಸ್ಪಾನ್ಸ್ ಬಂತು. ತುಂಬಾ ಖುಷಿ ಆಯಿತು. ನಾವು ಏನೇ ಒಂದು ಸ್ಟಿಚ್ ಮಾಡಿದಾಗಲೂ ಬೇರೆಯವ್ರಿಗೆ ಅದು ಇಷ್ಟ ಆದಾಗಲೇ ಅಲ್ವಾ ನಮಗೂ ಖುಷಿ ಕೊಡೋದು. ಸೊ ಅದನ್ನೆಲ್ಲ ಸ್ಟಿಚ್ ಮಾಡಿದ್ದಾದಮೇಲೆ ಇನ್ನೂ ಎರಡು ಬ್ಲೌಸ್ ಇತ್ತು ನಂಗೆ ಸ್ಟಿಚಿಂಗಿಗೆ, ಅದನ್ನು ಸ್ಟಿಚ್ ಮಾಡೋಣ ಅಂತ ಕೂತ್ಕೊಂಡೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬ್ಲೌಸ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ ರಾತ್ರಿ ಆಗಿತ್ತು. ರಾತ್ರಿ ಊಟಕ್ಕೆ ನಾನು ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಚಪಾತಿನ ಮಾಡಿದ್ದೆ. ಆ ಹಿಟ್ಟನ್ನು ಸ್ವಲ್ಪ ಹಾಗೆ ಬಿಟ್ಟಿದ್ದೆ, ನೈಟು ಮತ್ತೆ ಲಟ್ಟಿಸ್ಕೊಂಡ್ರೆ ಆಗುತ್ತೆ ಅಂತ. ಸೊ ರಾತ್ರಿ ಊಟಕ್ಕೆ ಚಪಾತಿ, ಬೆಳಗ್ಗೆ ಮಾಡಿದ ಮುಳುಗಾಯಿ ಪಲ್ಯ ಮತ್ತು ಕಡಲೆಕಾಳು ಸಾಂಬಾರನ್ನ ಮಾಡಿದ್ದೆ. ಅನ್ನ, ಸಾಂಬಾರು ಮತ್ತು ಈರುಳ್ಳಿ, ಇಷ್ಟು ಲೈಟಾಗಿ ಡಿನ್ನರ್ ಇತ್ತು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.